ನಮಸ್ಕಾರ ಮಂಡಳಿ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ. ನಾ ಇವತ್ತು ಧನುಷ್ಕೋಡಿದಾಗ ಇದ್ವಿ. ಧನುಷ್ಕೋಡಿದಾಗ ಘೋಸ್ಟ್ ಟೌನ್ ಅತ್ತೆ ಒಂದು ವಿಲೇಜ್ ಅದ. ಅದ್ರದ್ದು ಹಿಂದೆ ಏನಿತ್ತು, ಹೆಂಗೆ ಆಗ್ಯದ ಇತಿಹಾಸ ತಿಳ್ಕೊಳಮು. ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ. Dhanushkodi ಅಂದ ತಕ್ಷಣ ಎಲ್ಲರೂ ಗಮನ ಸೆಳೆಯೋದೊಂದೇ ರಾಮ ಸೇತುವೆ. ಇನ್ನು ಈ ರಾಮ ಸೇತುವೆ ಬಗ್ಗೆ ಹೇಳ್ಬೇಕಂದ್ರೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿದ್ದ ವಿಷಯನೇ ಅದ. ಶ್ರೀರಾಮಚಂದ್ರರು ಲಕ್ಷ್ಮಣ ಮತ್ತು ಬಾಸ್ ಆಂಜನೇಯವರು ಕೂಡ ನಿರ್ಮಾಣ ಮಾಡಿದ್ದು ರಾಮ ಸೇತುವೆ. ಆದ್ರೆ ಬ್ರಿಟಿಷರು ಇದಕ್ಕೆ ಕರೆದಿದ್ದು ಆಡಮ್ಸ್ ಬ್ರಿಡ್ಜ್ ಅಂತ. ಬಟ್ ನಾವು ಆಡಮ್ಸ್ ಬ್ರಿಡ್ಜ್ ಅಂತ ಒಪ್ಕೊಳ್ಳಲ್ಲ, ಇದಕ್ಕೆ ರಾಮ ಬ್ರಿಡ್ಜ್ ಅಂತಲೇ ಒಪ್ಕೋತೀವಿ ಅಥವಾ ರಾಮ ಸೇತುವೆ ಅಂತಲೇ ಒಪ್ಕೋದು. ಈಗ ಈ ಪ್ಲೇಸ್ನಲ್ಲಿ ಆಗಿರುವಂಥ ಕಹಿ ಘಟನೆದು ವಿವರಣೆ ನಾನು ನೀಡ್ತೀನಿ ಆದಷ್ಟು. ಈಗ ನೀವು ನೋಡ್ತಾ ಇರುವಂಥದ್ದು ಚಿತ್ರ 1964ಕ್ಕಿಂತ ಮುಂಚೆ ತೆಗೆದಿರೋ ಚಿತ್ರ. ಬ್ರಿಟಿಷ್ ಆಳ್ವಿಕೆಯಲ್ಲಿ Dhanushkodi ಹೇಗಿತ್ತು ಅನ್ನೋ ಚಿತ್ರಣ. ಇಲ್ಲಿ ಯಾಕೆ ಬಂದರು ಇತ್ತು, ರೈಲ್ವೆ ನಿಲ್ದಾಣ ಇತ್ತು. ರಾಮೇಶ್ವರಂಕ ಮತ್ತು ಧನುಷ್ಕೋಡಿಗೆ ಕೂಡಿಸುವಂಥ ಟ್ರೈನ್ ಇದು, ಬೋಟ್ ಮೇಲ್ ಟ್ರೈನ್ ಅಂತ. ಇನ್ನು ಈ ಊರು ಈ ರೀತಿ ಪಾಳು ಬೀಳೋದಕ್ಕೆ ಕಾರಣ ಏನು ಅಂದ್ರೆ ಆ ಒಂದು ರಾತ್ರಿ. ಅವತ್ತಿನ ದಿನ ರಾತ್ರಿ ಡಿಸೆಂಬರ್ 22, 1964 ಸುಮಾರು 110 ಪ್ಯಾಸೆಂಜರ್ಸ್ ಮತ್ತು 5 ಮಂದಿ ಸಿಬ್ಬಂದಿಗಳು. ಆ ಟ್ರೈನ್ ಪೂರ್ತಿಯಾಗಿ ಜಲಸಮಾಧಿಯಾಗಿತ್ತು. ಯಾಕಂದರೆ ಅವತ್ತು ರಾತ್ರಿ ಹಿಂದೂ ಮಹಾಸಾಗರ ಮತ್ತು ಬಂಗಾಳ ಕೊಲ್ಲಿ ಸಮುದ್ರದಲ್ಲಿ ಹುಟ್ಟುಕೊಂಡಂಥ ಚಂಡಮಾರುತದಿಂದ Dhanushkodi ಎಂಬ ಸಣ್ಣ ಗ್ರಾಮ ಹಾಗೂ ಪಂಬನ್ ಮೇಲ್ಸೇತುವೆ ಎರಡೂ ಕೊಚ್ಕೊಂಡು ಹೋಗಿದ್ದು. ದುರಾದೃಷ್ಟ ಅಂದ್ರೆ ಎಲ್ಲ ನಡೆದಿದ್ದು ಸುಮಾರು ಮಧ್ಯರಾತ್ರಿಯಲ್ಲಿ. ಮಧ್ಯರಾತ್ರಿಯಲ್ಲಿ ಪಂಬನ್ನಿಂದ ಸ್ಟೇಷನ್ನಿಂದ ಹೊರಟಿರೋ ರೈಲು ಸುಮಾರು 110 ಪ್ರಯಾಣಿಕರು ಮತ್ತು 5 ಸಿಬ್ಬಂದಿಗಳೊಡನೆ ಬಿಟ್ಟಿತ್ತು ಅಲ್ಲಿಂದ. ರೈಲಿನಲ್ಲಿದ್ದ 110 ಜನ ಪ್ಯಾಸೆಂಜರ್ ಮತ್ತು 5 ಜನ ಸಿಬ್ಬಂದಿ, ಅದು ಕೂಡಿ ಗ್ರಾಮದಾಗ ವಾಸವಾಗಿದ್ದ ಸುಮಾರು 1800 ಜನ ರಾತ್ರೋರಾತ್ರಿನೇ ಜಲಸಮಾಧಿಯಾಗಿದ್ದರು.
ಇಲ್ಲಿರೋ ಒಂದೊಂದು ಮನೆಗಳ ಅವಶೇಷ ಮತ್ತು ದೇವಸ್ಥಾನಗಳ ಅವಶೇಷ ಒಂದೊಂದು ಅಂದರೆ ನಾವು ತಿರುಗಾಡಿ ಈ ಪ್ರದೇಶ ನೋಡ್ಲತ್ರ ನಮಗೆ ಇಷ್ಟು ಆತಂಕ ಆಗ್ತದ. ಇನ್ನು ಒಂದೇ ರಾತ್ರಿಯಲ್ಲಿ 1800 ಜನ ಜೀವಂತ ಜಲಸಮಾಧಿ ಆಗ್ಬೇಕಂದ್ರ ಹೆಂಗೆ ಆಗಿರ್ಲಿಕ್ಕಿಲ್ಲ. ಪ್ರತಿಯೊಂದು ಮನುಷ್ಯ ಜೀವಿಗೂ ಎಷ್ಟು ನೋವಾಗಲಿಕ್ಕಿಲ್ಲ. ತಮಿಳ್ನಾಡು ಸರ್ಕಾರ ಇದನ್ನೇನೋ ಇಂಪ್ರೂವ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಆದರೆ ಇಲ್ಲಿ ಇರೋ ನೇಚರ್ ಇರ್ಲಿಕ್ಕಿನ್ನು ಇಲ್ಲಿ ಆಗೋ ಅನುಭವಗಳಿಂದ ಆಯ್ತು ಸಾಕಷ್ಟು ಜನಗಳು ಇಲ್ಲಿ ಏನು ಆಗುತ್ತೆ ಅಂತ ನೋಡೋಕೆ ಬಂದವರು. ಈಗ ಸಾಯಂಕಾಲ 6 ಗಂಟೆ ಮೇಲೆ ಇಲ್ಲಿ ಯಾರೂ ಇರಲ್ಲ, ಒಂದು ಥರದ ಅನುಭವ ಆಗುತ್ತೆ. ಇದಕ್ಕೆ ತಮಿಳ್ನಾಡು ಸರ್ಕಾರ ಏನು ಮಾಡಿದೆ, ಗೋಸ್ಟ್ ಸಿಟಿ ಅಂದರೆ ಘೋಸ್ಟ್ ಟೌನ್ ಅಂತ ಹೆಸರು ಕೊಟ್ಟು ಇಷ್ಟಿಗೆ ಬಿಟ್ಬಿಟ್ಟಿದೆ. ನೀವೀಗ ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಇದು ಅಂತ ಅಲ್ಲ, ಬಟ್ ಈಗ ನೋಡ್ತಿರೋದು ನೀವು ಅವಾಗಿಂದು. ಅವಾಗ 1964ರಲ್ಲಿ ಏನೇನು ಅವಶೇಷಗಳೊಳಗೆ ಸಿಗಿಬಿದ್ದು ಸಿಕ್ಕವಲ್ಲ ಅವಿಷ್ಟೇ ವಿಗ್ರಹಗಳು ಮತ್ತು ನಂದಿ ಅದಷ್ಟೇ ಎಲ್ಲ ಜೋಪಾನವಾಗಿ ಮಾಡಿಟ್ಟಾರ. ಹಾಗೆ ಇತಿಹಾಸ ಆಗಿದ್ನೆಲ್ಲ ಕೆದಕುತ್ತಾ ಈ ಸದ್ಯಕ್ಕೆ ಹೆಂಗದನ್ನೆಲ್ಲ ನೋಡ್ಕೊತ ಹೋಗಮ್ಮ ಬರ್ರಿ. Dhanushkodi ಅಂದರೆ ರಾಮ ಸೇತುವೆ ಅಷ್ಟೇ ನೆನಪಿಗೆ ಬರೋದಲ್ಲ, ಇಲ್ಲಿ ಆಗಿರೋ ಘಟನೆನೂ ಎಲ್ಲರಿಗೂ ತಿಳಿಬೇಕು. ಈಗ ನೀವು ನೋಡ್ತಿದ್ರಲ್ಲ, ಇಲ್ಲಿ ಇದು ಮಾಡಿಟ್ಟದೆ. ಇಲ್ಲಿ ಇಂಪ್ರೂವ್ಮೆಂಟ್ ಯಾಕೆ ಮಾಡಿದಿಲ್ಲ ಅಂದ್ರೆ ಈಗ ಸಮುದ್ರ ಮಟ್ಟ ನೋಡ್ಬೇಕು ನೀವು. ಇಲ್ಲಿಂದ ಭಾಳ ಅಂದ್ರೆ ಒಂದು 4-5 ಫೀಟಿಗೆ ನೀರವ. ಅದಕ್ಕೆ ಇಲ್ಲಿ ಏನೂ ಮಾಡಪ್ಲೇ ಇಲ್ಲ, ಇಂಪ್ರೂವ್ಮೆಂಟ್ ಭೀ ಅಷ್ಟಕ್ಕಷ್ಟೇ ಇಟ್ಬಿಟ್ರು ಅವರು. ಈಗ ನೀವು ನೋಡ್ತಾ ಇರೋದು ಇಲ್ಲಿ ಚರ್ಚ್. ಚರ್ಚಿನ ಪರಿಸ್ಥಿತಿ ನೋಡ್ರಿ ಹೆಂಗಾಗ್ಯದ ಅನ್ನೋದು. ಜಸ್ಟ್ ಈಗ ಅಂದ್ರೆ ಮೊದಲಿದ್ದು ಊರದ್ದು ಎಂಟ್ರಿ ಆಗಿದ್ವಲ್ಲ, ಫಸ್ಟಿಗೆ ಚರ್ಚ್ ಅದ. ಈ ಸೈಡೆಲ್ಲ ಮಾರಾಟ ಮಳಿಗೆ ಹಾಕ್ಯಾರ ಇವೆಲ್ಲ. ಬಟ್ ಏನು ಮಾಡಬೇಕು, ಟೂರಿಸ್ಟ್ ಪ್ಲೇಸ್ ಎಲ್ಲ ಮಾಡ್ಯಾರ ಅವ್ರು. ಇಲ್ಲಿ ದಿನಕ್ಕೆ ಸಾವಿರಾರು ಮಂದಿ ವಿಸಿಟ್ ಕೊಡ್ತಿರ್ತಾರ. ಇದು ಒಂದು ಸಣ್ಣ ಮನೆ ಒಳಗೆ ಈಗ ಎಂಟ್ರಿ ಆದೆವು ಗ್ರಾಮ ಅನ್ನೋದು. ಯಾವ ಹಾಲತ್ ಆಗ್ಯದ ನೋಡ್ರಿ ಇಲ್ಲಿ ಪೂರ. ಇದು ಹಾಲತ್ ನೋಡತ್ರ ಭೀ ಆ ಕ್ಷಣದಾಗ ನಾವು ಇದ್ರತ್ತಲ್ಲ, ಬಟ್ ಇದು ನೋಡಿದ್ರೆ ನಮ್ಗೆ ಅನುಭವ ಆಗ್ಬಿಡ್ತದ ಎಷ್ಟು ಘನೋರ ಆಗ್ಯದ ಇಲ್ಲಿ ಘಟನೆ ಅನ್ನೋದೆಲ್ಲ.
ಪೂರ್ತಿ ಊರನ್ನೋದೇನದ ಗಾಳಿಗೆ ಬಂದಿರೋ ಏನು ಮರಳದಲ್ಲ, ಮರಳದಾಗ ಮುಚ್ಚಿ ಹೋಗ್ಬಿಟ್ಟದ. ಈಗ ಕಣ್ಣು ನಮ್ದು ಎಲ್ತನ ಕಾಣ್ತದ ಅಲ್ತನೆಲ್ಲ ಅದ ಊರ. ಅವು ಇವು ಅವಶೇಷಗಳವ, ಸಣ್ಣ ಪುಟ್ಟ ಅವಶೇಷಗಳು. ಅಳೆದುಳ್ದಂಗೆ ಸ್ವಲ್ಪ ಸ್ವಲ್ಪ ಕಾಣಪ್ಲೆ ಬಿಲ್ಡಿಂಗ್ಗಳವ, ಉಳ್ದಿವೆಲ್ಲ ನೆಲಕ್ಕೆ ಸಮ ಆಗಿಬಿಟ್ಟವ ಬಿಲ್ಡಿಂಗ್ಗಳು. ಇನ್ನೂ ನೋಡೋಕೆ ಭಾಳಷ್ಟು ಅದ. ಆದಷ್ಟು ಅದ್ರ ಬಗ್ಗೆ ನನಗೆ ತಿಳಿದಷ್ಟು ವಿವರಣೆ ಕೊಡ್ತಾನೆ ಹೋಗ್ತಿರ್ತೀನಿ. ವಿಡಿಯೋ ಹಂಗೆ ಕಂಟಿನ್ಯೂ ನೋಡ್ತೀರಿ, ಸ್ಕಿಪ್ ಮಾಡಬೇಡ್ರಿ. ಇದು ನೋಡೋಕೆ ಗುಡಿಸಲ್ ಥರ ಅದ, ಬಟ್ ಅದು ಇಟ್ಟಂಗಿಲಿ ಕಟ್ಟಿದ್ದು ಇದು ಅದ. ಇದೇನು ಸಣ್ಣ ಮನೆ ಅದ, ಬಟ್ ಏನು ಇತ್ತು ಅನ್ನೋದು ಡೌಟ್ ಅದ ನಮ್ಗೆ. ಏನಿದು ಸ್ವಲ್ಪ ಅದು ಮಿಲ್ಟ್ರಿದವ್ರು ಮಾಡ್ಕೊಂಡಿರ್ತಾರಲ್ಲ ಸಣ್ಣ ಆ ಟೈಪ್ ಕಾಣ್ಲತ್ತ ನಮಗೆ. ಬಟ್ ಇದು ಇಷ್ಟು ಸಣ್ಣ ಮನೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ನೋಡಿದ್ರೊಳಗೆ ಎಲ್ಲದ್ರೊಳಗೆ ಒಂದು ದೊಡ್ಡ ಮನೆ ಕಾಣತ್ತದ, ಇದು ಅದು ಪೂರ್ತಿ ದೊಡ್ಡದಂದ್ರೂ ಭಾಳ ದೊಡ್ಡದ. ಉಳ್ದಿ ಎಲ್ಲ ಅವಶೇಷಗಳು ಪೂರಾ ನೆಲಕ್ಕೆ ಹಚ್ಚಿ ಹೋಗ್ಯಾವ, ಪೂರಾ ನೆಲದಾಗ ಹೋಗ್ಬಿಟ್ಟಾವ. ಬಟ್ ಅದು ಒಂದು ಪೂರ್ತಿ ದೊಡ್ಡದು ಬಿಲ್ಡಿಂಗ್ ಸ್ಟೇಬಲ್ ಅಷ್ಟದ. ಬಟ್ ಎಲ್ಲ ಕೊಚ್ಕೊಂಡು ಹೋಗ್ಯದ, ಅವಶೇಷಗಳು ಜರ ಅರ್ದು ಉಳ್ದು ಅದ. ಪೂರ್ತಿನೇ ದೊಡ್ಡದ. ನೋಡಮ್ಮ ಒಳಗೆ ಹೋಗ್ತೀವಿ, ಒಳಗೆ ಯಾವ ಥರ ಇದು ಅದ ನೋಡ್ತೀವಿ. ಒಳಗೆ ಏನಾದರೂ ಸ್ವಲ್ಪ ಖೂನ್ ಇಡ್ಲಿಕ್ಕೆ ಭೀ ಅದೇನಿಲ್ಲ ನನಗೆ. ದೂರಿಂದನೂ ದೊಡ್ಡ ಬಿಲ್ಡಿಂಗ್ ಕಾಣಿಸ್ತಿತ್ತು ಇದು. ಬಟ್ ಇಲ್ಲಿ ಸಮೀಪ ಬಂದ ಬಳಿಕ ಗೊತ್ತಾಯ್ತು ನಮ್ಗೆ, ಇದು ಒಂದು ಅಂತಸ್ತಿಂದಿಲ್ಲ, ಎರಡು ಅಂತಸ್ತಿಂದ ಇತ್ತು ಬಿಲ್ಡಿಂಗ್. ಇದು ಎರಡು ಅಂತಸ್ತು ಅಂದ ಬಳಿಕ ಅವಶೇಷಗಳು ಬಿಲ್ಡಿಂಗ ಒಂದೇ ಅಂತಸ್ತಿಂದ ಉಳ್ದದ, ಉಳಿದಿದ್ದ ನೆಲದಾಗೆ ಅದೇನ ಪೂರ. ಬಟ್ ಎರಡು ಅಂತಸ್ತಿಂದ ಅದ ಇದು ಪೂರ್ತಿ. ಬಟ್ ರೂಮ್ಸ್ಗಳೆಲ್ಲ ದೊಡ್ಡ ಇದ್ದು, ಮೋಸ್ಟ್ಲಿ ಇದು ಆಫೀಸ್ ಇದ್ದಿರ್ಬೇಕು. ಇದು ಏನು ಮೊದಲು ಅವ್ರು ಕಟ್ಸ್ಕೊಂಡ್ರು ಬ್ರಿಟಿಷ್ ಆಫೀಸು, ಅವ್ರದ್ದು ದೊಡ್ಡ ಬ್ರಿಟಿಷರು ಇರೋದು ಆಫೀಸ್ ಇದ್ದಿರ್ಬೇಕು, ಇಲ್ಲ ದೊಡ್ಡದು ಯಾರು ಊರಿಗೆ ಸಾವ್ಕಾರ ಇದ್ದು ಒಂದು ಮನೆ ಇದ್ದಿರ್ಬೇಕು ಇಷ್ಟೇ. ಯಾಕೆ ಇದ್ರಾಗ ರೂಮ್ಗಳು ಭಾಳ ಅವ ಭಾಳ. ಅಲ್ಲಿ ಕಾಣಿಸ್ತಾ ಇರೋದು ದೇವಸ್ಥಾನದ ಗೋಪುರ ಅದ. ನೋಡಮ್ಮ ಅಲ್ಲಿಗೆ ಹೋಗಿ ನೋಡಮ್ಮ, ದೇವಸ್ಥಾನ ಗೋಪುರ ಕಾಣಿಸ್ತದ ಅಂದ್ರ ಎಷ್ಟು ಉಳದ ಪೂರ ನೋಡ್ರಿ. ಗೋಪುರನೇ ಇಷ್ಟು ಕೆಳಗೆ ಬಂದದ ಅಥವಾ ನೆಲಕ್ಕೆ ಹಚ್ಚದ ಅನ್ಬೇಕ. ಇನ್ನು ಗುಡಿ ಹೈಟ್ ಇತ್ತು, ಏನು ಗುಡಿ ಮುಳುಗಿ ಗೋಪುರ ಹೈಟ್ ತನ ಮರಳ ಬಂದ ಅದು ಡೌಟ್ ಹೊಂಟದ. ಬಟ್ ಗೋಪುರ ಅಂತೂ ಸ್ಟೇಬಲ್ ಕಡಿನೇ ನಿಂತ ಬೀಳೋದಿತ್ತು. ಬಟ್ ಅಷ್ಟು ಕಡಿ ಅದ ಅನ್ಬಾಕ ಇನ್ನೂ ಗುಡಿ ಅದ, ಕೆಳಗಡೆ ಅದಾವ ಇಷ್ಟೇ ಅವಶೇಷಗಳೆಲ್ಲ ಅಷ್ಟೇ ಉಳ್ದದ ಗುಡಿ ಗೋಪುರ ನೋಡ್ರಿ ನೀವು.
Dhanushkodi ಅಂತ ಹೆಸರು ಇಷ್ಟೇ ಉಳಿದ್ಬಿಟ್ಟದ. ಇಲ್ಲಿರೋ ಊರಲ್ಲಿ ಜನಗಳಲ್ಲಿ ಯಾರೂ ಇಲ್ಲ. ಬಟ್ ಇಲ್ಲಿ ಹಿಂಗೆ ಒಬ್ಬೊಬ್ಬರೇ ಬಂದು ಈ ಪೂರ ಊರ ಒಳಗೆ ತಿರುಗಾಡ್ಬೇಕಂದ್ರೆ ಒಂಥರ ಭಯನೂ ಬರ್ತದೆ ಯಾರಿಗೆ ಅಲ್ಲಿ. ಆ ಥರ ಅದ ಪ್ಲೇಸ. ಇಲ್ಲಿ ಎಷ್ಟೋ ಮಂದಿನೂ ಇಲ್ಲಿ ಸಾಯಂಕಾಲ 6ದಿಂದ ಯಾರೂ ಇರಲ್ಲ ಇಲ್ಲಿ. ಇಲ್ಲಿರೋ ಅವರು ಯಾರು ಮೀನುಗಾರರಲ್ಲಿ ಯಾರೇ ಆಗಲಿ ಸಾಯಂಕಾಲ 6ದಿಂದ ಯಾರೂ ಇರಲ್ಲ. ಮತ್ತು ಕೆಲವೊಬ್ಬರು ಇಲ್ಲಿ ಸಾಯಂಕಾಲದಿಂದ ಅಲ್ಲಿ ಏನಿರ್ತದೆ ನೋಡ್ತೀನಿ ಅಂತ ಬಂದವ್ರು ಭೀ ಒಂಥರ ಅನುಭವ ಭೀ ಆಗ್ಯಾವ. ಕೆಲವೊಬ್ಬರು ಮಿಸ್ ಭೀ ಆಗ್ಯಾರತ್ತೆ ಕೇಳ್ಪಟ್ಟಿನಿ, ಬಟ್ ಆಗ್ಯಾರೋ ಅದು ಇಲ್ಲಿ ಗೊತ್ತಿಲ್ಲ. ಬಟ್ ಇಲ್ಲಿ ಅನುಭವ ಅಂತೂ ಒಂಥರ ಹಾರರ್ ಥರನೇ ಬರ್ತದ. ಇಲ್ಲಿ ಆ ಪಂಬನ್ ಅಂತ ಸೇತುವೆ ಕೊಚ್ಕೊಂಡು ಹೋಗಿದ್ದೆ ಅಲ್ಲಿ, ಊರು ಹೋಗಿದ್ದೆ ಅಲ್ಲಿ. ಸುಮಾರು ಏನಿಲ್ಲ ಅಂದ್ರೆ 3 ದಿನಗಳ ಕಾಲ ರಾಮೇಶ್ವರಂದಾಗ ಇದ್ದವರಿಗೆ ಯಾಕೆ ಟ್ರೈನ್ ನಾಪತ್ತೆ ಆಗಿದೆ ಅನ್ನೋದು ಎಷ್ಟೇ ಗೊತ್ತಿತ್ತು. ಯಾವುದೇ ಥರ ನೆಟ್ವರ್ಕ್ ಆಗಲಿ ಏನೇ ಆಗಲಿ ಏನೂ ಇದ್ದಿದ್ದಿಲ್ಲ. 3 ದಿನಗಳ ಕಾಲದಾಗ ಟ್ರೈನ್ ವಾಪಸ್ ಬರ್ಲಾರ ಬಿಟ್ಟಿಗೆ ಆಮೇಲೆ ಬಂದು ಗೊತ್ತಾಗ್ಯದವ್ರಿಗೆ ಇಲ್ಲಿ ಇರೋ ಪೂರ್ತಿ ಗ್ರಾಮನೇ ಜಲಸಮಾಧಿ ಆಗ್ಯದತ್ತೆ. ಯಾವುದೇ ಥರದ ಕಾಂಟ್ಯಾಕ್ಟ್ ಇದ್ದಿದ್ದಿಲ್ಲ. 3 ದಿನಗಳ ಕಾಲ ಬರೀ ಇಷ್ಟೇ ಟ್ರೈನ್ ಹೋಗ್ಯದ ಬಂದಿಲ್ಲ ಅನ್ಕೋತೇ ಇದ್ರು ಅವರು. ಈಗ ಪೂರ್ತಿ ಗ್ರಾಮನ ಮುಗಿಸ್ಕೊಂಡು ಇನ್ನೇನು ರೈಲ್ವೆ ಸ್ಟೇಷನ್ಗೆ ಬಂದೀವಿ. ಮೇನ್ ಪಾರ್ಟ್ ಇದು ವಿಡಿಯೋದಾಗ ರೈಲ್ವೆ ಸ್ಟೇಷನ್ ನೋಡೋದು, ಪ್ಲ್ಯಾಟ್ಫಾರ್ಮಲ್ಲಿ ಅವಾಗಿಂದ ಏನೇನು ಇನ್ನೂ ಉಳ್ದಾನ ನೋಡೋಣ. ಈಗ Dhanushkodi history ಆದಷ್ಟಷ್ಟೇ ಬ್ಯಾನರ್ದಾಗ ಮುಗಿಸಿ ಬಿಟ್ರು ಅವರು, ಹೆಂಗಿತ್ತು ಹೆಂಗೆ ಆಗ್ಯದ ಅನ್ನೋದೆಲ್ಲ. Dhanushkodi ಅಂದ ತಕ್ಷಣ ರಾಮ ಸೇತುವೆ, ಬಟ್ ಇಲ್ಲಿ ಆಗಿರೋ ಘಟನೆನೂ ಎಲ್ಲರಿಗೂ ಗೊತ್ತಿರಬೇಕು. ಇಲ್ಲೇನಿದು ನಾವು ನೋಡ್ತಿದ್ದೀವಿ ಈಗ ಮೇನ್ ಇದು ರೈಲ್ವೆ ಸ್ಟೇಷನ್ದು ಎಂಟ್ರಿ. ಇದು ಈ ಥರ ಇತ್ತು ಸ್ಟೇಷನ್ದು ಎಂಟ್ರಿ. ಈಗ ನಾವು ಒಳಗಿನ ಸೈಡ್ ನಿಂತು ನೋಡ್ತಾ ಇದ್ವಿ, ಸ್ಟೇಷನಿಂದ ಹೊರಗಡೆ ಆಗಿದೆ ಅಂತ. ನಾವು ಸದ್ಯಕ್ಕೆ ನಿಂತದ್ದು ಹಳಿ ಮೇಲೆ, ಟ್ರೈನ್ ಹಳಿ ಮೇಲೆ ನಿಂತೀವಿ. ಈಗ ಪ್ಲ್ಯಾಟ್ಫಾರ್ಮ್ಗೆ ಹೋಗ್ತಾ ಇದ್ದೀವಿ. ವೇಟಿಂಗ್ ಮಾಡೋದಲ್ಲಿ ಯಾವ ಥರದಲ್ಲಿ ರೂಮ್ಸ್ ಇದ್ವಲ್ಲ, ಪೂರ್ತಿ ಪ್ಲ್ಯಾಟ್ಫಾರ್ಮ್ ಅನ್ನೋದು ಈ ಥರ ಆಗೋಗ್ಬಿಟ್ಟದ, ಏನು ಉಳಿದಿಲ್ಲ. ಇಲ್ಲಿ ಪೂರ್ತಿ ಸುತ್ತಮುತ್ತಲೆಲ್ಲ ಮುಳ್ಳು ಕಂಟಿಗಳು ಬೆಳ್ಕೊಂಡ್ಬಿಟ್ಟವ. ಗೌರ್ಮೆಂಟ್ ವಿಚಾರ ಮಾಡ್ತದ ಏನಾಗಲಿ, ಈಗ ಟೂರಿಸ್ಟ್ ಬರ್ತಿರ್ತಾರ, ಇದ್ರ ಬಗ್ಗೆ ಇತಿಹಾಸ ತಿಳ್ಕೊತ ಅವರು ಏನಾರು ಕೋಶಿಸ್ ಮಾಡ್ಬೋದು. ಬಟ್ ಇದಕ್ಕೆ ಯಾಕೆ ಇನ್ನೂ ಇಂಪ್ರೂವ್ಮೆಂಟ್ ಅಥವಾ ಕೋಶಿಸ್ ಯಾಕೆ ಮಾಡಲ್ಲಾಗ್ಯಾರ ಅನ್ನೋದು ನಮಗೂ ಇನ್ನೂ ಅರ್ಥ ಆಗ್ತಿಲ್ಲ. ಬಟ್ ಆದಷ್ಟು ಇದಕ್ಕೆ ತಲೆಯಾಗ ತೊಗೊಂಡು ಅವರು ಇಂಪ್ರೂವ್ಮೆಂಟ್ ತೊಗೊಂಡ್ರು ಒಳ್ಳೇದು. ಆದ್ರೆ ಅವ್ರು ಏನು ಮಾಡಕ್ಕೆ ಬರಲ್ಲ. ಇಲ್ಲಿ ಅವ್ರಿಗೆ ಕ್ಲೈಮೇಟ್ ಬಗ್ಗೆ ಗೊತ್ತೇ ಅದ, ಇಲ್ಲಿ ಯಾವ ಕ್ಲೈಮೇಟ್ ಯಾವಾಗ ಹೆಂಗೆ ಇರ್ತದೆ ತಿಳ್ಕೆ ಅಷ್ಟು ಅವರು ತಲೆ ಕೆಡಿಸೋದಿಲ್ಲ, ಸುಮ್ಮನೆ ಯಾಕೆ ತಿಳ್ಕೆ. ಅಷ್ಟೇ ಒಂದು ಸಣ್ಣ ದೇವಸ್ಥಾನ ಇತ್ತು. ಇಲ್ಲಿ ಶಿವಲಿಂಗ ಪೂಜೆ ಮಾಡ್ತಾರೆ ಅಷ್ಟೇ. ಹಂಗೆ ಒಳಗೊಂದು ಸಣ್ಣ ಮೂರ್ತಿನೂ ಇತ್ತು ನಮ್ಮ ಬಾಸ್ ಬಜರಂಗ ಬಲಿದು, ಅದ್ರದ್ದು ಎಲ್ಲ ಆಶೀರ್ವಾದ ಪಡ್ಕೊಂಡೇವಿ.
ಇನ್ನು ಈ ಪ್ರದೇಶದ ಬಗ್ಗೆ ಇನ್ನೊಂದು ಮಾಹಿತಿ ಕೊಡ್ಬೇಕಂದ್ರ, ಇದು ಸುಮಾರು 1964ರ ಸುನಾಮಿದಾಗ ಮುಳುಗಿದ್ದು, ಮತ್ತು ಹೊಳ್ಳಿ ಡಿಸೆಂಬರ್ 2004ರದಾಗ ಏನು 40ನೇ ವರ್ಷದ ಮುಳುಗದ ಬಳಿಕ ವಾರ್ಷಿಕೋತ್ಸವ ಮಾಡ್ತಿದ್ರು. ಅವಾಗ ಸುಮಾರು ಇದು ಏನು ಸುತ್ತ ಸಮುದ್ರ ಏನು ಮುಳುಗಿಸ್ಕೊಂಡಿತ್ತು, 500 ಮೀಟರ್ ಅಂದ್ರೆ 1600 ಫೀಟ ಸಮುದ್ರ ಕೆಳಗಿಳಿತು. ಕೆಳಗೆ ಇಳಿದ ಮೇಲೆ ಏನು ಅವಾಗ ಸುನಾಮಿದಾಗ ಗ್ರಾಮ ಪೂರ್ತಿ ಮುಳುಗೋಗಿತ್ತಲ್ಲ, ಅವಾಗ ಅದರ ಅವಶೇಷಗಳೆಲ್ಲ ಮೇಲ್ ಬಂದವ. ಅಂದ್ರೆ ನೀರು ಕಡಿಮೆ ಆದ ಬಳಕೆ ಕಂಡವ. ಈಗ ನೀವು ಇದೇನು ನೋಡ್ತಿದಿರಲ್ಲ, ರೈಲ್ವೆ ಪಟ್ರಿ ಅದ, ರೈಲ್ ಹಳಿ ಅಂತಿರಲ್ಲ ಅದು. ನಮ್ಮ ಉತ್ತರ ಕನ್ನಡದಲ್ಲ ಅಲ್ಲ ರೈಲ್ವೆ ಪಟ್ರಿನೇ ಅಂತೀವಿ. ಈ ಥರ ಸ್ಟೇಷನ್ದ ಹಾಲತ್ತದ, ಮುಳ್ಳು ಕಂಟಿ ಗಿಂಟಿ ಎಲ್ಲ ಬೆಳ್ಕೊಂಡು. 40 ವರ್ಷ ಆದ ಬಳಿಕ ಪೂರ್ತಿ ಗ್ರಾಮ ಮೇಲ್ಗಡೆ ಬಂದದ ಕಂಡದಂದ್ರ, 40 ವರ್ಷದಾಗ ನೀರಾಗಿದ್ದು ಹೆಂಗಾಗಿರ್ಲಿಕ್ಕಿಲ್ಲ. ಹಾಗೆ ವಿಡಿಯೋ ನೋಡ್ಲತ್ತರಿ ಈ ಒಂದು ವಿಷಯ ಏನದ, ನಾವಂತೂ ಈಗೇನು ನೀವು ಕೇಳಿರಲ್ಲ ಗಾದೆ ಮಾತು, ಬೆಳೆಯುವ ಸಿರಿ ಮೊಳಕೆಯಲ್ಲಿ ಅಂದಂಗ. ನಾವು ಪಕ್ಕಾ ಫೋಟೋಗ್ರಾಫರ್ಸ್ ಹಿಂಗೆ ವಿಡಿಯೋಗ್ರಾಫರ್ಸ್ ಅಂತೇನಿಲ್ಲ, ಆದಷ್ಟು ನಮ್ಮ ತಿಳಿದ ಪುರ್ತಕ ನಾವು ಎಡಿಟ್ ಪಿಡಿಟ್ ಮಾಡಿ ಹಾಕ್ಲತ್ತೀವಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಮರೀದೆ ಸಬ್ಸ್ಕ್ರೈಬ್ ಮಾಡಿರಿ. ಬಾಜು ಗಂಟೆ ಬಟನ್ ಬರ್ತದ, ಅದೇ ಬಿ ಹೊಡೀರಿ. ಯಾಕಂದ್ರೆ ನಾವು ಯಾವಾಗ ಯಾವುದೇ ಒಂದು ವಿಡಿಯೋ ಹಾಕಲಿ, ಏನೇ ಶಾರ್ಟ್ ಹಾಕಲಿ, ನಿಂಬಲ್ಲಿ ಮೆಸೇಜ್ ಬರ್ತಿರ್ತದೆ.
Dhanushkodi ಮುಗಿಸೊಂದು ವಾಪಸ್ ಹೊಂಟಿವಿ. ಈಗ ಧನುಷ್ಕೋಡಿದಿಂದ ಡೈರೆಕ್ಟ್ ಕನ್ಯಾಕುಮಾರಿ, ಕನ್ಯಾಕುಮಾರಿಯಿಂದ ಆಜಿಮಲೈ ಹೋಗ್ತೀವಿ. ಇವತ್ತು ಅವೆರಡು ಮುಗಿಸ್ಬೇಕನ್ನೋದು ಒಂದು ತಲೆಯಾಗದ. ಅಲ್ಲಿ ತನಕ ರೀಚ್ ಆಗ್ಲಿಕ್ಕೆ ಟ್ರೈ ಮಾಡ್ತೀವಿ. ರೀಚ್ ಆಗ್ಲಿಕ್ಕೆ ಟ್ರೈ ಅಂದ್ರು ಆದಷ್ಟು ಟ್ರೈನೇ ಮಾಡ್ಲತ್ತೀವಲ್ಲ. ಯಾಕ ಇಲ್ಲಿಂದ ಪ್ಲೇಸ್ ಹೆಂಗವ, ದೂರ ದೂರ ಪ್ಲೇಸ್, ಸಮೀಪ ಇಲ್ಲ. ಒಂದ್ ಪ್ಲೇಸ್ ದಿಂದ ಇನ್ನೊಂದ್ ಪ್ಲೇಸ್ ಹೋಗ್ಬೇಕಂದ್ರ 150, 200 ಕಿಲೋಮೀಟರ್ಸ್ ಅವ.
ಧನುಷ್ಕೋಡಿಲಿಂದ.
ಅಲ್ಲಿಂದ ಈಗ ಧನುಷ್ಕೋಡಿದಿಂದ ಕನ್ಯಾಕುಮಾರಿ ಹೋಗ್ಬೇಕಂದ್ರ 320 ಕಿಲೋಮೀಟರ್ ಅದ.
ಎಷ್ಟು ಅವರ್ ಹೋಗುತ್ತೆ ನೋಡಿ.
ಹೈವೇ ಅದ. ಎಷ್ಟು ಅವರ್ ಅಂದ್ರ ಬಿ ಮ್ಯಾಪ್ದಾಗ ತೋರ್ಸ್ಲತ್ತದ, ಮಿನಿಮಮ್ ಎಷ್ಟು 4ರಿಂದ 5 ಗಂಟೆ ತೋರ್ಸ್ಲತ್ತದ. ಹೈವೇ ಚಲೋನಿತ್ತು ಅಂದ್ರ ರೀಚ್ ಆತೀವಿ ಒಳಗೆ. ಬಟ್ ಇವ್ ಟೋಲ್ ನಾಕ, ಕಚ್ಚಾ ರೋಡ, ಟ್ರಾಫಿಕ್ ದಿಂದ ಸ್ವಲ್ಪ ಸ್ಲೋ ಆಗ್ತದ. ಮೇಡಮ್, ಕನ್ಯಾಕುಮಾರಿ ಹೋತಿ. ಆದಷ್ಟು 4 ಗಂಟೆ ಕನ್ಯಾಕುಮಾರಿದು ಇದು ಬಂದ್ ಆಗ್ತದ, ಸ್ಟ್ಯಾಚು, ವಿವೇಕಾನಂದರ ಸ್ಟ್ಯಾಚು. 4 ಗಂಟೆ ತನಕ ರೀಚ್ ಆದೇವು ಅಂದ್ರೆ ನೋಡ್ತೀವಿ ಅದು ಬಿ. ಈಗ ಟೈಮ್ ಅಷ್ಟಾಗ್ಯದ, ಟೈಮ್ 12:15. 12:15 ಅಂದ್ರ ಇಲ್ಲ, 4, 4:30 ಗಂಟೆ, 5 ಗಂಟೆ ತನಕ ಹೋಗ್ತೀವಿ. ಅಲ್ಲಿ ತನಕ ಓಪನ್ ಇದ್ರೆ ನೋಡ್ಕೋತೀವಿ, ಇಲ್ಲ ಹೊರಗಿಂದೆ ನೋಡಿ. ಜೈ.